ಆಷಾಢ ಮಾಸ ಪ್ರಾರಂಭವಾಗಿದೆ. ಪ್ರಕೃತಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಇನ್ಮುಂದೆ ನಾವು ನೋಡಬಹುದು. ಅದೇ ರೀತಿ ಈ ಬದಲಾವಣೆಗೆ ಅನುಗುಣವಾಗಿ ನಮ್ಮ ಸಂಪ್ರದಾಯದಲ್ಲಿನ ಸಾಕಷ್ಟು ನಂಬಿಕೆಗಳು ಒಂದೊಂದಾಗಿ ಇದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಆಷಾಢ ಮಾಸದಲ್ಲಿ ಸೂರ್ಯ ಕಟಕ ರಾಶಿಯಲ್ಲಿ ಇರ್ತಾನೆ. ಹೀಗೆ ಸೂರ್ಯ ಕಟಕ ಅಥವಾ ಕರ್ಕಾಟಕ ರಾಶಿಯಲ್ಲಿ ಇರೋದ್ರಿಂದ ಗ್ರಹಗಳ ಪ್ರಭಾವ ಹೆಚ್ಚಾಗಿರುತ್ತೆ. ಈ ಸಮಯದಲ್ಲಿ ಮಹಿಳೆ ಗರ್ಭಿಣಿಯಾದ್ರೆ ಅದು ಹುಟ್ಟೋ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ಮಗುವಿನ ಕಣ್ಣು ಅಥವಾ ಹೃದಯದ ಭಾಗದಲ್ಲಿ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಈ ನಂಬಿಕೆ ಇರೋದ್ರಿಂದಲೇ ಆಷಾಢ ಮಾಸದಲ್ಲಿ ಗಂಡ ಹೆಂಡತಿ ಸೇರ್ಬಾರ್ದು ಅಂತ ಹೇಳೋದು. ಆಷಾಢ ಮಾಸವನ್ನ ವೃಷ್ಟಿಕಾಲ ಅಂತ ಕೂಡ ಕರೀತಾರೆ. ಈ ವೃಷ್ಟಿಕಾಲದಲ್ಲಿ ದೇವತೆಗಳು ಜಾಗೃತರಾಗಿರ್ತಾರೆ. ಇನ್ನು ವಿಶೇಷವಾಗಿ ಲಕ್ಷ್ಮಿ. ಹಾಗಾಗಿನೇ ಲಕ್ಷ್ಮಿಗೆ ಹೆಚ್ಚಿನ ಮಹತ್ವವನ್ನ ನೀಡಿರುವುದು ಆಷಾಢ ಮಾಸದಲ್ಲಿ. ಲಕ್ಷ್ಮೀ ಪೂಜೆಗೆ ಮಹತ್ವವನ್ನ ಕೊಟ್ಟಿರೋದ್ರಿಂದಲೇ ಶಾರೀರಿಕ ಪೂಜೆ ಕೂಡದು, ಅಂದ್ರೆ ಒಂದು ದೇಹ ಮತ್ತೊಂದನ್ನ ಸೇರ್ಬಾರ್ದು ಅಂತ. ಇನ್ನು ಆಷಾಢಕ್ಕೆ ಮಹಿಳೆ ಗರ್ಭಿಣಿಯಾದ್ರೆ ನಂತರದ 9 ತಿಂಗಳಲ್ಲಿ ಹುಟ್ಟುವಂತಹ ಸಮಯಕ್ಕೆ ಬೇಸಿಗೆಗಾಲ, ಅದು ಕೂಡ ಸಾಂಕ್ರಾಮಿಕ ರೋಗಗಳ ಕಾಲ. ಮಗು ಹುಟ್ಟಿದ ಮೇಲೆ ಬೆಳವಣಿಗೆಗೆ ಈ ಸಮಯ ಅಷ್ಟು ಸೂಕ್ತವಾದ್ದಲ್ಲ ಅನ್ನೋದು ಕೂಡ ಒಂದು ಕಾರಣ. ಹಾಗಾಗಿನೇ ಆಷಾಢದಲ್ಲಿ ಮದ್ವೆ ಮಾಡಬಾರ್ದು ಅಂತ ಹೇಳಿದ್ದಾರೆಯೇ ಹೊರತು ಬೇರೆ ಯಾವುದೇ ಶುಭ ಸಮಾರಂಭ ಮಾಡಕೂಡ್ದು ಅಂತ ಎಲ್ಲೂ ಹೇಳಿಲ್ಲ. ಇನ್ನು ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆ ವಿಶೇಷವಾದ್ರಿಂದ ನಾವು ಯಾವುದೇ ಕಾಮನೆಗಳನ್ನ ಇಷ್ಟಪಟ್ಟರು ಲಕ್ಷ್ಮೀ ಪೂಜೆಯನ್ನ ಈ ಸಮಯದಲ್ಲಿ ಮಾಡಿದ್ರೆ ಅದು ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಹೇಗೆ ಈ ವೃಷ್ಟಿಕಾಲದಲ್ಲಿ ಮಳೆ ಬಿದ್ದು ಗಿಡಗಳು ಚಿಗುರುತ್ತೋ ಹಾಗೆ ಮನುಷ್ಯನ ಕಾಮನೆಗಳು ಕೂಡ ಈಡೇರುತ್ತೆ.